ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋ ನಿಮ್ಮ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ನಿಮ್ಗೆಲ್ಲ ಗೊತ್ತಿದೆ, ಆಕ್ಚುಲಿ ಹನ್ನೊಂದನೇ ತಾರೀಕು ಹಿಯರಿಂಗ್ ಇತ್ತು. ಯಾವ್ದು ಯಾವ್ದ್ರ ಬಗ್ಗೆ ಅಂತಪ್ಪ ಅಂದ್ರೆ ಬೈಕ್ ಟ್ಯಾಕ್ಸಿ ಬಗ್ಗೆ. ಸೊ ಇವತ್ತೇನಾದ್ರೂ ಫೈನಲ್ ಜಡ್ಜ್ಮೆಂಟ್ ಬರುತ್ತಾ ಅಂತ ಸುಮಾರು ಜನ ವೆಯ್ಟ್ ಮಾಡ್ತಾ ಇದ್ರಿ. ಪಬ್ಲಿಕ್ ಆಗಿರ್ಬೋದು, ಆಟೋ ಚಾಲಕರಾಗಿರ್ಬೋದು, ಬೈಕ್ ಟ್ಯಾಕ್ಸಿ ರೈಡರ್ಸ್ ಆಗಿರ್ಬೋದು, ಅಸೋಸಿಯೇಷನ್ಸ್ ಆಗಿರ್ಬೋದು. ಸೊ ಸುಮಾರು ಜನ ಇದ್ರ ಬಗ್ಗೆ ವೆಯ್ಟ್ ಮಾಡ್ತಾ ಇದ್ರಿ, ಇವತ್ತೇನಾದ್ರೂ ಒಂದು ಫೈನಲ್ ಜಡ್ಜ್ಮೆಂಟ್ ಬರುತ್ತಾ ಅಂತ. ಬಟ್ ಇದು ಇವತ್ತು ಮತ್ತೆ ಬೇಸರ. ಏನಕ್ಕೆ ಅಂತಂದ್ರೆ ಇವತ್ತಿನೂ ಯಾವುದೇ ರೀತಿ ಫೈನಲ್ ಬಂದಿಲ್ಲ. ಇವತ್ತು ಮತ್ತೆ ಪೋಸ್ಟ್ಪೋನ್ ಆಗಿದೆ. ನಿನ್ನೆ ಇತ್ತು, ಆ, ಅಂದ್ರೆ ಲೈಕ್ ಈ ವಿಡಿಯೋ ನಾನು ಮಾಡ್ತಾ ಮೀನ್ ನೋಡಿದಷ್ಟೇ ಹತ್ತನೇ ತಾರೀಕಿತ್ತು, ಹತ್ತನೇ ತಾರೀಕು ಹನ್ನೊಂದನೇ ತಾರೀಕಿತ್ತು. ಹನ್ನೊಂದು ಹನ್ನೊಂದನೇ ತಾರೀಕಿಂದ ಇವಾಗ ಹದಿನೆಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದಿಗೆ ನೆಕ್ಸ್ಟ್ ಹಿಯರಿಂಗ್ ಡೇಟ್ನ ಪೋಸ್ಟ್ಪೋನ್ ಮಾಡಿದ್ದಾರೆ. ನೋಡ್ಬೇಕು ಅವತ್ತಾದ್ರೂ ಫೈನಲ್ ಜಡ್ಜ್ಮೆಂಟ್ ಬರುತ್ತಾ ಅಂತ. ಸೊ ಪ್ರತಿ ಸರಿ ಇದೇನೆ ಆಗ್ತಾ ಇದೆ ಇತ್ತೀಚೆಗೆ, ನೀವೆಲ್ಲ ನೋಡ್ತಾ ಇದ್ರ. ಇದು ನೆಕ್ಸ್ಟ್ ಹಿಯರಿಂಗ್ ಡೇಟ್ಗೆ ಪುಷ್ ಆಯ್ತು, ನೆಕ್ಸ್ಟ್ ಹಿಯರಿಂಗ್ ಡೇಟ್ಗೆ ಪಾಸ್ ಆಯ್ತು, ನೆಕ್ಸ್ಟ್ ಹಿಯರಿಂಗ್ ಡೇಟ್ಗೆ ಪಾಸ್ ಆಯ್ತು ಅಂತ ನಾವು ವಿಡಿಯೋ ಮಾಡ್ಕೊಂಡೆ ಬರೋದಾಯ್ತು. ಬಟ್ ಯಾವುದೇ ರೀತಿ ಫೈನಲ್ ಆಗಿ ಇದು ಜಡ್ಜ್ಮೆಂಟ್ ಏನು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ನೋಡ್ಬೇಕು, ಆ, ಇದು ಅಕಸ್ಮಾತ್ ಅವಾಗಾದ್ರೂ ಏನಾದ್ರು ಫೈನಲ್ ಆಗುತ್ತಾ ಅಂತ. ಫೈನಲ್ ಆಗ್ಲಿ ಅಂತಾನೆ ನಾವೆಲ್ಲ ಇದೀವಿ. ಅಟ್ಲೀಸ್ಟ್ ಇದಕ್ಕೆ ಒಂದು ಕಂಡೀಷನ್ಸ್ ಅಂತ ಏನೋ ಒಂದು ಕೊಟ್ಟು ಏನೋ ಇದ್ರ ಬಗ್ಗೆ ಒಂದು ಕ್ಲಿಯಾರಿಟಿ ಕೊಡ್ಲಿ ಅಂತ ನಾವು ಕಾಯ್ತಾ ಇದೀವಿ. ಬಟ್ ಗೊತ್ತಿಲ್ಲ ಏನಾಗುತ್ತೆ ಅಂತ. ಬಟ್ ಈಗ ಇದ್ರ ಬಗ್ಗೆ ಒಂದು ಹೊಸ ಬೆಳವಣಿಗೆ ಆಗಿದೆ. ಅದು ಏನಪ್ಪಾ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ ಅಂತ ಅನ್ಕೊಂಡಿದೀನಿ. ಆ, ಏನಪ್ಪಾ ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವರು ಅಪೋಸ್ ಲೈಕ್ ಬೈಕ್ ಟ್ಯಾಕ್ಸಿ ಬಗ್ಗೆ ಮಾತನಾಡಿದ್ದಾರೆ. ಬೈಕ್ ಟ್ಯಾಕ್ಸಿ ಬಗ್ಗೆ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಬೈಕ್ ಟ್ಯಾಕ್ಸಿ ಲೈಕ್ ಬೇಕು ಅನ್ನೋ ತರ ಮಾತನಾ ಅಂದ್ರೆ ಇರ್ಲಿ ಅನ್ನೋ ತರ ಮಾತನಾಡಿದ್ದಾರೆ. ಸೊ ನೋಡ್ಬೇಕು, ಇದೊಂದು ಲೈಕ್ ಏನಾದ್ರು ಬೈಕ್ ಟ್ಯಾಕ್ಸಿಗೆ ಒಂದು ಬರುವಂತ ಸಿಚುವೇಶನ್ಸ್ಗೆ ಏನಾದ್ರು ಹೆಲ್ಪ್ ಆಗುತ್ತಾ ಏನು ಅಂತ. ಯಾಕಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಆ ಖರ್ಗೆ ಅವರು ಬಂದ್ಬಿಟ್ಟು ಅವರು ಬಂದು ಆಕ್ಚುಲಿ ನನಗೆ ಗೊತ್ತಿರೋ ಪ್ರಕಾರ ಮೀನ್ಸ್ ಕಾಂಗ್ರೆಸ್ ಅಲ್ಲೇ ಇರೋದು. ಸೊ ಅದಕ್ಕೋಸ್ಕರ ಏನಾದ್ರು ಸರ್ಕಾರದವ್ರು ಇದ್ರಿಗೆ ಆ, ಇದ್ರ ಬಗ್ಗೆ ಏನಾದ್ರು ಯೋಚನೆ ಮಾಡ್ತಿದಾರಾ, ಇದ್ರಿಗೆ ಕೊಡೋಣ ಮೀನ್ಸ್ ಬರ್ಲಿ, ಅದಕ್ಕೆ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ತರೋಣ ಅನ್ನೋದು ಏನಾದ್ರು ಡಿಸ್ಕಷನ್ ಆಗ್ತಿದ್ಯಾ ಅಲ್ಲಿ? ಸೊ because ಏನಕ್ಕೆ ಅಂತಂದ್ರೆ ಗೊತ್ತಿಲ್ಲ ನಮ್ಗೆ ಅಲ್ಲಿ ಏನಾಗ್ತಿದೆ. ಈಗ ನಾವು ನಮ್ಮ ಅಭಿಪ್ರಾಯ, ನಮ್ಗೆ ಅನಿಸಿಕೆ, ನಮ್ಗೆ ಏನ್ ಅನಿಸುತ್ತೋ ಅದನ್ನ ನಾವ್ ಹೇಳ್ಬೋದು ಅಷ್ಟೇ. ಈಗ ಅಲ್ಲೇನಾಗ್ತಿದೆ, ಅಲ್ಲೇನ್ ಮಾತನಾಡ್ತಿದ್ದಾರೆ, ಅಲ್ಲೋರ್ಗು ವಿಷಯ ತಲುಪಿದ್ಯಾ ತಲುಪಿಲ್ವಾ? ಈಗ ನಾವಿಲ್ಲೆಲ್ಲ ಮಾಡ್ಕೊಂತಿ ಮಾತಾಡ್ಕೊಂತಿರ್ತೀವಿ, ಏನಪ್ಪ ಸರ್ಕಾರದವ್ರು ಇನ್ನೂ ಇದ್ರ ಬಗ್ಗೆ ಏನು ಆ, ಇದೇ ಮಾಡ್ತಾ ಇಲ್ಲ, ಸರ್ಕಾರದವ್ರು ಇದ್ರ ಬಗ್ಗೆ ತಲೆಗೆಡಿಸ್ಕೊಂತಿಲ್ಲ ಅಂತ ಹೇಳ್ಬೋದು. ಬಟ್ ಅಲ್ಲಿ ಏನ್ ಏನ್ ಮಾತಾಡ್ಕೊಂತಿದ್ದಾರೆ, ಏನ್ ಡಿಸಿಷನ್ ತಗೊಳಕ್ಕೆ ಇನ್ನೇ ಇದ್ ಮಾಡ್ತಿದಾರೆ ಅಂತ ಅಲ್ಲಿರೋರ್ಗೆ ಮಾತ್ರ ಗೊತ್ತಿರ್ತದೆ. ನಾವು ಜಸ್ಟ್ ಊಹಾಪೋಹಗಳನ್ನ ನಾವು ಕೇಳ್ಕೊಂಡು ಸುಮ್ಮನಾಗ್ಬೇಕು, ಇಲ್ಲಾಂದ್ರೆ ನಾವು ಒಂದು ಅನಿಸಿಕೆನ ಅನ್ಕೊಬೇಕಷ್ಟೇ. ಬಟ್ ಅಲ್ಲಿ ಅವ್ರೇನ್ ಡಿಸಿಷನ್, ಈಗ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ತರಕೇನೆ ಒಪ್ಕೊಂಡಿದಾರಾ, ಇಲ್ಲಾಂದ್ರೆ ಬೇಡ ಅಂತ ಡಿಸೈಡ್ ಆಗಿದಾರಾ ಏನು ಅನ್ನೋದು ನಮ್ಗೇನು ಗೊತ್ತಿರಲ್ಲ. ಸೊ ಇದು ಒಂದ್ ಸ್ಟೇಟ್ಮೆಂಟ್ ಆಚೆ ಬಂದಿರೋದ್ರಿಂದ ಈಗ ಒಂದಷ್ಟು ಜನ ಅನ್ಕೊಳ್ಳೋದೇನಪ್ಪ ಅಂದ್ರೆ, ಓಕೆ ಏನಾದ್ರು ಬೈಕ್ ಟ್ಯಾಕ್ಸಿ ಬರಬಹುದಾ ಅನ್ನೋ ತರ ಒಂದಷ್ಟು ಇದೆ. ಸೊ ನೋಡ್ಬೇಕು, ಆ, ಇದೇನಾದ್ರೂ ಆ, ಗೊತ್ತಿಲ್ಲ, ಬೈಕ್ ಟ್ಯಾಕ್ಸಿ ಬಗ್ಗೆ ಇವರು ಪರ ನಿಂತ್ಕೊಂಡು ಮಾತನಾಡೋದ್ರಿಂದ ಏನಾದ್ರು ಬೆನಿಫಿಟ್ ಮುಂದೆ ಆಗುತ್ತಾ ಬೈಕ್ ಟ್ಯಾಕ್ಸಿ ಪರಾಗೆ ಅಂತ ಒಂದಷ್ಟು ಇದ್ ಆ, ಊಹಾಪೋಹಗಳು. ಬಟ್ ಏನಾಗುತ್ತೋ ನೋಡ್ಬೇಕು. ಬಟ್ ಸುಮಾರು ಜನ ಈಗ ಇದರಿಂದ ಸಫರ್ ಆಗ್ತಿದ್ದೀರಾ, ಸೊ ಸಫರ್ ಆಗ್ತಾ ಇದ್ದಾರೆ.
ಪಬ್ಲಿಕ್ಗೂ ತೊಂದರೆ ಆಗ್ತಾ ಇದೆ. ಸೊ ಟ್ರಾಫಿಕ್ಕು ಜಾಸ್ತಿ ಆಗ್ತಿದೆ ಬೆಂಗಳೂರಲ್ಲಿ ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇದ್ರೆ. ಸೊ ಇದನ್ನೆಲ್ಲ ಗೌರ್ಮೆಂಟ್, ನಮ್ಮ ಸರ್ಕಾರದವರು ಇದನ್ನ ಯೋಚನೆ ಮಾಡಿದ್ದಾರೆ ಅನ್ನೋ ಒಂದು ಥಾಟ್ ಬರ್ತಾ ಇದೆ. Because ಏನಕ್ಕೆ ಅಂತಂದ್ರೆ ಲೈಕ್ ನಿಮ್ಗೆಲ್ಲ ಗೊತ್ತಿದೆ, ಬೈಕ್ ಟ್ಯಾಕ್ಸಿ ಬೇಡ ಅಂತ ಅಪೋಸ್ ಮಾಡ್ತಿರೋದು ಬಂದ್ಬಿಟ್ಟು ಆಟೋ ಚಾಲಕರು ಮತ್ತೆ ಆಟೋ ಚಾಲಕರ ಸಂಘಟನೆಗಳು. ಏನಕ್ಕೆ ಅಂತಂದ್ರೆ ನಮ್ಗೆ ಪ್ರಾಬ್ಲಮ್ ಆಗುತ್ತೆ, ನಮ್ಗೆ ಅರ್ನಿಂಗ್ಸ್ಗೆ ಪ್ರಾಬ್ಲಮ್ ಆಗುತ್ತೆ, ನಮ್ಗೆ ತೊಂದರೆ ಆಗುತ್ತೆ ಅನ್ನೋ ಒಂದು ರೀಸನ್ಗೆ, ಆಮೇಲೆ ಕೆಲವೊಂದು ರೀಸನ್ಸ್ನ ಹೇಳ್ಬಿಟ್ಟು ಆ, ಅದನ್ನ ಬೇಡ ಅಂತ ಇರೋದು. ಅದನ್ನ ಬಿಟ್ರೆ ಪಬ್ಲಿಕ್ ಅಲ್ಲಿ ಮೆಜಾರಿಟಿ ಬೇಕು ಅಂತಾನೆ ಇರೋದು ಬೈಕ್ ಟ್ಯಾಕ್ಸಿ ಪಬ್ಲಿಕ್ ನ ಕನ್ಸಿಡರ್ ಮಾಡಿದ್ರೆ. ಸೊ ನೋಡೋಣ ಇದ್ರ ಬಗ್ಗೆ ಇನ್ನೂ ಮುಂದಿನ ದಿನಗಳಲ್ಲಿ ಏನೆಲ್ಲ ಅಪ್ಡೇಟ್ ಆಗುತ್ತೆ, ಏನೆಲ್ಲ ಎಲ್ಲಿವರೆಗೂ ತಳ್ಕೊಂಡು ಹೋಗುತ್ತೆ ಗೊತ್ತಿಲ್ಲ. ಆದ್ರೆ ನನಗೊತ್ತಿರೋ ಪ್ರಕಾರ ಪಬ್ಲಿಕ್ ನ ಮನ್ಸ ಲೈಕ್ ಪಬ್ಲಿಕ್ ನ ನೋಡೋದಾದ್ರೆ ಪಬ್ಲಿಕ್ ಗೋಸ್ಕರ ಇರೋದ್ರಿಂದ ಇವೆಲ್ಲ ಪಬ್ಲಿಕ್ ಹೇಳೋ ರೀತಿ ಪಬ್ಲಿಕ್ಗೆ ಒಂದಷ್ಟು ಪೋಲ್ ತರ ಏನೋ ಮಾಡಿ ಪಬ್ಲಿಕ್ ಏನ್ ಡಿಸೈಡ್ ಮಾಡುತ್ತೋ ಅದನ್ನ ಮಾಡಿದ್ರೆ ಬೆಟರ್ ಅಂತ ನನ್ನ ಒಂದು ಅಭಿಪ್ರಾಯ, ಬೇಕಾ ಬೇಡವಾ ಅನ್ನೋ ಒಂದು ವಿಚಾರದಲ್ಲಿ. ಆಮೇಲೆ ಬರ್ಲಿ, ಅದು ಬಂದ್ರೂನು ಅದಕ್ಕೆ ಆದಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ತಂದ್ಬಿಟ್ಟು ಮಾಡಿದ್ರು ಚೆನ್ನಾಗಿರ್ತದೆ, ಇದು ನನ್ನ ಅಭಿಪ್ರಾಯ. ಸೊ ನೋಡ್ಬೇಕು ಮುಂದಿನ ದಿನಗಳಲ್ಲಿ ನಾವೇನೇ ಅನ್ಕೊಂಡ್ರು, ಜನ ಏನೇ ಅನ್ಕೊಂಡ್ರು, ಸರ್ಕಾರ ಏನ್ ನಿರ್ಧಾರ ತಗೊಳುತ್ತೆ ಅಂತ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ಮತ್ತೆ ಇನ್ನೊಂದೇನಂದ್ರೆ ಸರ್ಕಾರ ಇಷ್ಟು ಯೋಚನೆ ಯಾಕೆ ಮಾಡ್ತಿದೆ ಅಂತಾನೂ ಒಂದೊಂದ್ಸರಿ ಯೋಚನೆ ಆಗುತ್ತೆ. ಯಾಕಂದ್ರೆ ಹೌದು, ಈಗ ಬೇರೆ ನಮ್ಮ ನಮ್ಮ ಒಂದು ಆ, ಭಾರತ ದೇಶದಲ್ಲಿ ಹನ್ನೊಂದು ರಾಜ್ಯಗಳಲ್ಲಿ, ಓಕೆನಾ, ಆಲ್ರೆಡಿ ಬೈಕ್ ಟ್ಯಾಕ್ಸಿ ಇದೆ, ಕೆಲವು ರಾಜ್ಯಗಳಲ್ಲಿ ಇದೆ. ಅಲ್ಲಿ ಇರೋದು ನಮ್ಗೆ ಯಾಕೆ ಬೇಡ ಅಂತಿದ್ದಾರೆ ಅಂದ್ರೆ ಲೈಕ್ ನಮ್ಮ ಸಂವಿಧಾನ ಅನ್ನೋದು ಎಲ್ಲರಿಗೂ ಒಂದೇ ಅಲ್ವಾ, ಅಲ್ಲಿ ಬೇರೆ ಇಲ್ಲಿ ಬೇರೆನಾ ಏನು ಅಂತ ಗೊತ್ತಾಗ್ತಾ ಇಲ್ಲ. ಅಂಡ್ ಇದು ಮೊದಲನೇ ಬಾರಿ ಇಲ್ಲಿ ಆದ್ರೆ ಆ, ಬಿಡು ಬೇರೆ ರಾಜ್ಯಗಳಿಗೂ ತೊಂದರೆ ಆಗುತ್ತೆ ಅನ್ನೋದಾದ್ರೆ ಇಲ್ಲಿ ಡಿಸಿಷನ್ ಮಾಡಕ್ಕೆ ಇಷ್ಟು ಯೋಚನೆ ಮಾಡೋದ್ರಲ್ಲ. ಬಟ್ ಗೊತ್ತಿಲ್ಲ, ನೋಡೋಣ ಇದು ಇನ್ನೂ ಮುಂದೆ ಎಷ್ಟು ಎಷ್ಟೆಷ್ಟು ಮುಂದಕ್ಕೆ ಹೋಗುತ್ತೆ ಏನೋ ಅಂತ ಗೊತ್ತಿಲ್ಲ. ಬಟ್ ಆದಷ್ಟು ಬೇಗ ಬರ್ಲಿ ಅಂತಾನೆ ನಾವು ಆ, ಕಾಯ್ತಾ ಇದೀವಿ. ಏನಕ್ಕೆ ಅಂತಂದ್ರೆ ಯಾವ್ದೋ ಒಂದು ಇತ್ಯರ್ಥ ಆಗ್ಬಿಟ್ರೆ ಚೆನ್ನಾಗಿರ್ತದೆ. ಇದಾಗ ಹಿಂಕಂಡ್ರೆ ಎಳ್ಕೊಂಡ್ ಹೋಗ್ತಾ ಇದೆ, ಎಳ್ಕೊಂಡ್ ಹೋಗ್ತಾ ಇದೆ, ಎಳ್ಕೊಂಡ್ ಹೋಗ್ತಾ ಇದೆ, ಹೋಗ್ತಾ ಹೋಗ್ತಾ ಅದು ಎಲ್ಲರಿಗೂ ಪ್ರಾಬ್ಲಮ್ ಆಗ್ತಾ ಇದೆ. ಅಂಡ್ ಇದು ಒಂದ್ ಕಡೆ ಆಟೋ ಡ್ರೈವರ್ಸ್ಗೂ ಪ್ರಾಬ್ಲಮ್ ಆಗ್ತಾ ಇದೆ, ಒಂದ್ ಕಡೆ ಎಲ್ಲರಿಗೂ ಪ್ರಾಬ್ಲಮ್ ಇದು. ಎಲ್ಲರಿಗೂ ಒಂಥರ ಇಕ್ಕಟ್ಟಲ್ಲಿ ಸಿಗಾಕೊಂಡ್ಬಿಟ್ಟಿದ್ದಾರೆ. ಇದು ಯಾವಾಗ ಇದಕ್ಕೆ ಕೊನೆ ಅಂತ ಅಂತ ಗೊತ್ತಿಲ್ಲ. ಆದಷ್ಟು ಬೇಗ ಸಿಗ್ಲಿ ಅಂತಾನೆ ನಾವು ಇರೋದು. ನೋಡೋಣ ಮುಂದಿನ ದಿನಗಳು ಏನೇನಾಗುತ್ತೆ ಅಂತ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಇದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಇದ್ರೆ, ಇನ್ನೊಂದು ಆ, ಇದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಡೀಟೇಲ್ಸ್ ಇದೆ, ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಒಂದಷ್ಟು ಜನ ಅದನ್ನ ನೋಡ್ಬಿಟ್ಟು ತಿಳ್ಕೊಂತಾರೆ. ಏನಕ್ಕೆ ಈ ಮಾತು ಹೇಳ್ತಾ ಇದೀನಿ ಅಂದ್ರೆ, ನನಗೆ ಗೊತ್ತಿರೋದನ್ನ ನಾನು ಹೇಳಿರ್ತೀನಿ, ನಿಮಗೆ ಗೊತ್ತಿರೋದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ರೆ ಒಂದಷ್ಟು ಜನಕ್ಕೆ ನಿಮಗೇನು ಗೊತ್ತು ಅದು ನಾಲೆಜ್ನ ತಿಳ್ಕೊಂತಾರೆ. ಒಂದು ಒಳ್ಳೆ ಇನ್ಫಾರ್ಮೇಶನ್ ಹಾಕಿ ಅಂತ ಹೇಳ್ತಾ, ಆಮೇಲೆ ಇನ್ನೊಂದು ನಿಮ್ಮ ಅಭಿಪ್ರಾಯ ಏನು, ಆಮೇಲೆ ನಾನೊಂದು ಅನ್ಕೊಂತ ಇದೀನಿ, ಅದು ಏನಪ್ಪಾ ಅಂದ್ರೆ ಪಬ್ಲಿಕ್ ಅಭಿಪ್ರಾಯ ಏನು ಅಂತ ಗೊತ್ತಾಗ್ಬೇಕು ಅಂತ. ಸೊ ಈ ವಿಡಿಯೋ ಯಾರಾದ್ರೂ ಪಬ್ಲಿಕ್ ನ ನೋಡ್ತಾ ಇದ್ರೆ ಅಥವಾ ನಿಮ್ಮ ಪಬ್ಲಿಕ್ ಅಂದ್ರೆ ಲೈಕ್ ನಿಮ್ ಫ್ರೆಂಡ್ಸ್ ಇರ್ತಾರಲ್ಲ, like normally bike taxi use ಮಾಡ್ತಿರೋರಾಗಿರ್ಬೋದು, use ಮಾಡದೇ ಇರ್ಬೋದು ಆಗಿರ್ಬೋದು, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ದಯವಿಟ್ಟು ಪಬ್ಲಿಕ್ ಒಂದಷ್ಟು ಜನ ಕಮೆಂಟ್ಸ್ ಮಾಡಿ, ಅಂದ್ರೆ ಲೈಕ್ ಇದ್ರ ನಿಮ್ಗೆ ಬೇಕಾ ಬೇಡವಾ ಅಂತ ಕಮೆಂಟ್ಸ್ ಮಾಡಿ. ಅವಾಗ ನಮಗೂ ಗೊತ್ತಾಗುತ್ತೆ ಪಬ್ಲಿಕ್ ಏನು ಅನ್ಕೊಂತಿದ್ದಾರೆ ಅಂತ. ಪಬ್ಲಿಕ್ ಅಲ್ಲಿ ನಾವೆಲ್ಲ ಕೇಳಿದಾಗ ಮೆಜಾರಿಟಿ ಬೇಕು ಅಂತ ಅಂದಿರೋದು. ಸೊ ಅದಕ್ಕೋಸ್ಕರ ನೀವು ಈ ಕಮೆಂಟ್ ಮುಖಾಂತರವಾಗ್ಲಾದ್ರೂ ನೋಡೋಣ ಅಂತ. ಸೊ ಮುಂದಿನ ಸಿಗೋಣ, ಏನೇ ಅಪ್ಡೇಟ್ ಇದ್ರು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಂಡ್ ಇನ್ನೊಂದೇನಪ್ಪ ಅಂದ್ರೆ ಆ, ನೋಡೋಣ, ಅಟ್ಲೀಸ್ಟ್ ಹದಿನೆಂಟನೇ ತಾರೀಕು ಅಟ್ಲೀಸ್ಟ್ ಹದಿನೆಂಟನೇ ತಾರೀಕು ಏನಾದರೂ ಕ್ಲಿಯರ್ ಆಗುತ್ತಾ ಅಂತ ನೋಡೋಣ, ಏನಾಗುತ್ತೆ ಅಂತ. ಸೊ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ. ಅದೇ ರೀತಿ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮುಂದಿನ ನೋಡಲು ಸಿಗೋಣ. ನಾನು ನಿಮ್ಮ ಪ್ರೀತಿ ಶಂಕರ್. Bye friends.